ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಥಮವಾಗಿ ಜಾತ್ಯತೀತ ಜನತಾದಳ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿ ಎರಡೂ ಪಕ್ಷಗಳ ಜಂಟಿ ಸಭೆಯ ಈ ಒಂದು ಆಯೋಜಿತ ಕಾರ್ಯಕ್ರಮದಲ್ಲಿ ಪಕ್ಷದ ಎಲ್ಲ ಈ ಭಾಗದ ಪ್ರಮುಖ ಮುಖಂಡರುಗಳು, ತಾಲೂಕು ಅಧ್ಯಕ್ಷರು ನಾಗರಾಜಣ್ಣವರಿದ್ದಾರೆ, ಅನೇಕ ಎಲ್ಲ ನಮ್ಮ ಈ ಭಾಗದ ಒಂದು ಶಕ್ತಿ ಅಂತಕ್ಕಂಥದ್ದು ಮುಖಂಡರುಗಳೆಲ್ಲರೂ ಒಬ್ಬರ ಹೆಸರು ಹೇಳಿ ಮತ್ತು ಇನ್ನೊಬ್ಬರ ಹೆಸರು ಹೇಳದೆ ಹೋದ್ರೆ ಯಾರು ಅನ್ಯತಾ ಭಾವಿಸ್ಬಾರ್ದು, ದಯಮಾಡಿ ಅಪಾರ್ಥ ಮಾಡ್ಕೊಳ್ಬಾರ್ದು. ಯಾಕೆಂದ್ರೆ ನೀವೆಲ್ಲರೂ ನಮ್ಮ ಪಕ್ಷದ ಬೆನ್ನೆಲುಬಾಗಿ ಪಕ್ಷಕ್ಕೋಸ್ಕರ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತಾವುಗಳು ಸಾಕಷ್ಟು ವರ್ಷಗಳಿಂದ ನೋವುಗಳನ್ನ ಅನುಭವಿಸಿ ತಮ್ಮ ಮನಸ್ಸುಗಳಲ್ಲಿ ಇರ್ತಕ್ಕಂಥ ಒಂದು ಆಕ್ರೋಶವನ್ನು ಹೊರಹಾಕ್ತಕ್ಕಂಥದಕ್ಕೆ ಇವತ್ತು ನಾನು ನಿಜಕ್ಕೂ ಕೂಡ ಈ ಒಂದು ಕಾರ್ಯಕ್ರಮದ ಏನು ಚಾಲನೆ ಆದಂಥ ಸಂದರ್ಭದಲ್ಲಿ ಒಂದು 3 ಗಂಟೆ ಆಯ್ತೇನೋ ಬಹುಶಃ ನೀವು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು 11 ಗಂಟೆಗೆ 12 ಗಂಟೆಗೆ ಈ ಸಭೆಯನ್ನ ತಾವೆಲ್ಲ ಏನು ಪ್ರಾರಂಭ ಮಾಡಿದ್ರಿ. ಬಹುಶಃ ಈ ಕುರ್ಚಿಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಕ್ಕಂಥದ್ದು, ಇವತ್ತೇನು ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜನಸಾಗರವೇ ಇವತ್ತು ಎಲ್ಲ ನಮ್ಮ ಮುಖಂಡರುಗಳು, ಕಾರ್ಯಕರ್ತರುಗಳು, ಎಲ್ಲ ಕಟ್ಟಾಳುಗಳು ಇವತ್ತು ಪಕ್ಷವನ್ನ ಕಟ್ಪಡಿಸಿರ್ತಕ್ಕಂಥ ತಾವುಗಳೆಲ್ಲರೂ ಇವತ್ತೇನು ಬಹಳ ಅತ್ಯಂತ ಉತ್ಸಾಹಕತೆಯಿಂದ ಇವತ್ತು ತಾವು ಸೇರಿದ್ರಿ. ಈಗಾಗಲೇ ಡಾಕ್ಟರ್ CN Manjunath ಸಾಹೇಬರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ NDA ಮೈತ್ರಿಕೂಟದ ಅಭ್ಯರ್ಥಿಗಳಾಗಿ ತಮ್ಮ ಮುಂದೆ ಬಂದು ನಿಂತು ಬಹುಶಃ ಈಗಾಗಲೇ ಅವರು ಬಹಳ ಅತ್ಯಂತ ವಾಗ್ಮಿಗಳು, ಬಹಳ ಅದ್ಭುತವಾದಂಥ ವಾಕ್ಚಾತುರ್ಯ ಆ ಭಗವಂತ ಅವರಿಗೆ ಆ ಒಂದು ಕೃಪೆಯನ್ನು ಕೊಡತಕ್ಕಂಥದ್ದು. ಡಾಕ್ಟರ್ CN Manjunath ಅವರು ಏನು ಜಯದೇವ ನಿರ್ದೇಶಕರಾಗಿ ಹಲವಾರು ದಶಕಗಳಿಂದ ಅವರದೇ ಆದಂಥ ಸೇವೆಯನ್ನು ಇವತ್ತು ಇಡೀ ರಾಜ್ಯದ ಬಡ ಕುಟುಂಬಗಳಿಗೆ, ರೈತರುಗಳಿಗೆ ಇವತ್ತು ಸುಮಾರು 8 ಲಕ್ಷಕ್ಕೂ ಹೆಚ್ಚು ಇವತ್ತು ಪೇಷಂಟ್ಗಳಿಗೆ ಉಚಿತವಾದಂಥ ಹೃದಯದ ಚಿಕಿತ್ಸೆಗೆ ಇವತ್ತು ಏನವರು ಅವರ ಒಂದು ಜೀವನವನ್ನು ಮುಟ್ಬಿಟ್ಟಿರ್ತಕ್ಕಂಥದ್ದು. ಇವತ್ತು ರಾಜ್ಯದಲ್ಲಿ ಎಲ್ಲೋದ್ರೂ ಕೂಡ ಇವತ್ತು ಡಾಕ್ಟರ್ CN Manjunath ಅಂದರೆ ಹಳ್ಳಹಳ್ಳಿನೂ ಇವತ್ತು ಯಾರು ಅಂತಕ್ಕಂಥದ್ದು ಗೊತ್ತಿದೆ.
ಅವರಿವತ್ತು ಎಲ್ಲಿ ಬೇಕಾದರೂ ಸ್ಪರ್ಧೆ ಮಾಡ್ಬೋದಾಗಿತ್ತು. ಅವ್ರು ಮೈಸೂರಿಗೆ ಹೋಗೋದಾಗಿತ್ತು, ಚಿಕ್ಕಬಳ್ಳಾಪುರಕ್ಕೆ ಹೋಗೋದಾಗಿತ್ತು, ಅನೇಕ ಜಿಲ್ಲೆಗಳಲ್ಲಿ ಕ್ಷೇತ್ರಗಳೆಲ್ಲ ಬೇಡಿಕೆ ಇತ್ತು. ಒಂದು ನಾನು ಹೇಳ್ತೇನೆ, ಗೊತ್ತಿಲ್ಲ ನಿಮಗೆ, ಬಹುಶಃ ಯಾರು ತಿಳಿಸಿರ್ಬೋದೇನೋ, ನಮ್ಮ ರಾಮನಗರ ಜಿಲ್ಲಾಧ್ಯಕ್ಷರು ಮಲ್ಯಣ್ಣವ್ರು ಇದ್ರಲ್ವೇ, ಬಹುಶಃ CP Yogeshwar ಅವರು ಬಂದಿದ್ರು ಅಂತ ಹೇಳ್ತೇನೆ, ಮುನಿರತ್ನವರು ಇದ್ರ. ಒಂದು ಅಣ್ಣ ನಾನು ಇಲ್ಲಿ ಹೇಳ್ತೇನೆ, ಏನು ಈ ರಾಷ್ಟ್ರದ ಗೃಹ ಸಚಿವರು ಮಾನ್ಯ ಅಮಿತ್ ಶಾ ಜಿ ಅವರು, ನಾನು ಕುಮಾರಣ್ಣನ ಜೊತೆ ಅನೇಕ ಸಂದರ್ಭದಲ್ಲಿ ದೆಹಲಿಗೆ ಏನಿ ಒಂದು ಒಪ್ಪಂದ ಆಯಿತು, ನಾವು NDA ಮೈತ್ರಿಕೂಟದ ಭಾಗವಾಗಿ ನಮ್ಮ ಬೆಂಬಲ ಸೂಚಿಸಬೇಕು ಈ ಲೋಕಸಭಾ ಕ್ಷೇತ್ರದಲ್ಲಿ, ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಬೆಂಬಲವನ್ನ ಜನತಾದಳ ಪಕ್ಷ ಬಿಜೆಪಿಗೆ ನೀಡಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿ ಅವರ ಒಂದು ಕೈ ಬಲಪಡಿಸ್ತಕ್ಕಂಥದ್ದಕ್ಕೆ ಇಡೀ ಕರ್ನಾಟಕ ರಾಜ್ಯದ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ 28ಕ್ಕೆ 28 ಏನು ಜನತಾದಳ ಪಕ್ಷ ಹಾಗೂ ಬಿಜೆಪಿ ಪಕ್ಷ ಎರಡೂ ಕೂಡ ಒಗ್ಗಟ್ಟಾಗಿ ಈ ಬಾರಿ 28ಕ್ಕೆ 28 ಗೆಲುವು ಸಾಧಿಸುವ ಮೂಲಕ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಮತ್ತೊಮ್ಮೆ ನಮ್ಮ ದೇಶದಲ್ಲಿ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಲೇಬೇಕು ಅಂತಕ್ಕಂಥದ್ದು ಈಗಾಗಲೇ ನಮ್ಮ ಪಕ್ಷದ ವರಿಷ್ಠರು ಮಾನ್ಯ ದೇವೇಗೌಡರು ಸಾಹೇಬರು ಕೂಡ ಅವರು ಕರೆಯನ್ನು ಏನು ಕೊಟ್ಟಿದ್ದಾರೆ. ಜೊತೆಯಲ್ಲಿ ಕುಮಾರಣ್ಣ ಅವರು ಇರ್ಬೋದು, ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರು ಹಿರಿಯರು ಜಿ ದೇವೇಗೌಡರು ಇರ್ಬೋದು, ಈ ರೀತಿ ಅನೇಕ ಜನ ನಮ್ಮ ಪಕ್ಷದ ಹಿರಿಯರುಗಳಿರ್ಬೋದು. ಜೊತೆಯಲ್ಲಿ ಇವತ್ತು ನಮಗೆ ಬಹಳ ಅತ್ಯಂತ ಸಂತೋಷ ತಂದು ಕೊಡ್ತಕ್ಕಂಥ ವಿಚಾರ ಏನಂದ್ರೆ, ಇವತ್ತು ನಾವು ಆದರೂ ಬಿಜೆಪಿಯ ಕಾರ್ಯಕರ್ತರುಗಳು ಏನು ಸ್ಥಳೀಯ ಮಟ್ಟದಲ್ಲಿ ಇವತ್ತು ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ಇವತ್ತು ತಾವೆಲ್ಲರೂ ಪಾಲ್ಗೊಂಡಿದ್ದೀರಿ. ಯಾಕೆಂದ್ರೆ ಕಳೆದ 19ರ ಚುನಾವಣೆ ತಮ್ಮೆಲ್ಲರಿಗೂ ಗೊತ್ತಿದೆಯಣ್ಣ, ತಂದೆಯವರು ಯಾವಾಗಲೂ ಹೇಳ್ತಾ ಇರ್ತಾರೆ ಯಾವ ರೀತಿ ಇವತ್ತು ಮಂಡ್ಯದಲ್ಲಿ ತುಮಕೂರಿನಲ್ಲಿ ದೇವೇಗೌಡರು ಸಾಹೇಬರನ್ನ ಇವತ್ತು ಕಾಂಗ್ರೆಸ್ ಪಕ್ಷದವರು ಇದೇ ರೀತಿ ಮೈತ್ರಿ ಧರ್ಮ ಮೈತ್ರಿ ಧರ್ಮ ಅಂತಕ್ಕಂಥದ್ದು ಪ್ರಾರಂಭ ಮಾಡಿದಂಥದ್ದು. ಆದ್ರೆ ಮೈತ್ರಿ ಧರ್ಮವನ್ನು ಪಾಲನೆ ಮಾಡಲಿಲ್ಲ. ಆದ್ರೆ ಕೇವಲ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮಾತ್ರ ಜನತಾದಳ ಪಕ್ಷದ ಮುಖಂಡರುಗಳು ಕುಮಾರಣ್ಣ ಅವರು ಕೊಟ್ಟಂತ ಏಕೈಕ ಕರೆಗೆ ತಾವೆಲ್ಲರೂ ಚಾಚು ತಪ್ಪಿರ ಮೈತ್ರಿ ಧರ್ಮವನ್ನು ಪಾಲನೆ ಮಾಡಿ ಈ ಭಾಗದಲ್ಲಿ ಇರ್ತಕ್ಕಂಥ ಸಂಸದರನ್ನ ತಾವೆಲ್ಲ ಪ್ರಾಮಾಣಿಕವಾಗಿ ಆಯ್ಕೆ ಮಾಡಿದ್ರಿ. ಆದ್ರೆ ಮೈತ್ರಿ ಧರ್ಮ ಮಂಡ್ಯದಲ್ಲಾಗ್ಲಿ ತುಮಕೂರಲ್ಲಾಗ್ಲಿ ಬಹುತೇಕ ಹಲವಾರು ಕ್ಷೇತ್ರಗಳಲ್ಲಿ ಆಗ್ಲಿಲ್ಲ ಅಂತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾವೇನು ಸೇರಿದ್ದೀವಿ, ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಸೇರಿದ್ದೀವಿ. ಇವತ್ತು ಡಾಕ್ಟರ್ CN Manjunath ಅವರ ಒಂದು ಬೇಡಿಕೆ ಏನು, ಗೃಹ ಸಚಿವರಾದಂಥ ಅಮಿತ್ ಶಾಜಿ ಅವರು ಕುಮಾರಣ್ಣನಿಗೆ ದೂರವಾಣಿ ಮೂಲಕವಾಗಿ ಫೋನ್ ಮಾಡಿ ಕೆಲವು ದಿನಗಳ ಹಿಂದೆ ಮನವಿಯನ್ನು ಮಾಡ್ತಾರೆ. ಏಕೆಂದ್ರೆ ದೇವೇಗೌಡರು ಸಾಹೇಬರು ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಾರ ಇಲ್ವಾ ಅಂತಕ್ಕಂಥದ್ದು ಬಹುತೇಕ ಗೃಹ ಸಚಿವರಲ್ಲಿ ಒಂದು ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಭಾವನೆಯನ್ನು ಒಂದು ಹೊರಗಾಕಿದ್ರು. ಒಂದೇ ಮಾತು ಹೇಳಿದ್ರು, ದಯಮಾಡಿ ಮಂಜುನಾಥ್ ಸಾಹೇಬರು ಇವತ್ತು ಪಕ್ಷಾತೀತವಾದಂಥ ಒಂದು ವ್ಯಕ್ತಿತ್ವ. ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಯಾವ ರೀತಿ ಅವರು 8 ಲಕ್ಷಕ್ಕೂ ಹೆಚ್ಚು ಆಪರೇಷನ್ಗಳನ್ನ ಮಾಡುವ ಮೂಲಕ ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಪ್ರತಿ ಹಳ್ಳಹಳ್ಳಿಲೂ, ಮೊನ್ನೆ ಕುಣಿಗಲ್ ಹೋಗಿದ್ದೆ. ಕುಣಿಗಲ್ ವರ್ಕರ್ಸ್ ಮೀಟಿಂಗ್ ಅಲ್ಲಿ ನಾನು ಸ್ಟೇಜ್ ಮೇಲೆ ಅವ್ರ ಜೊತೆ ಕೂತ ಸಂದರ್ಭದಲ್ಲಿ ಸುಮಾರು ಒಂದು 50 ಜನ ಬಂದವ್ರೆ. ನನ್ನ ಕಣ್ಣೆದುರುಗಡೆ ನಾನೇ ಸಾಕ್ಷಿ. ಎಷ್ಟೋ ಜನ ಇವತ್ತು ನಮ್ಮ ಹೆಣ್ಣು ಮಕ್ಕಳುಗಳೇ ಇವತ್ತು ಮಾಂಗಲ್ಯವನ್ನು ಉಳಿಸಿರ್ತಕ್ಕಂಥ ಒಂದು ವ್ಯಕ್ತಿ ಅಂತಕ್ಕಂಥದ್ದು ನಾವಿವತ್ತು ಬಹಳ ಘಂಟಾಘೋಷವಾಗಿ ಬಹಳ ತೃಪ್ತಿಕರವಾಗಿ ಒಂದು ಹೇಳಿಕೆಯನ್ನು ಕೊಡಬೇಕಾಗ್ತದೆ. ಇವತ್ತು ಇಂಥ ಒಂದು ವ್ಯಕ್ತಿ ರಾಜಕಾರಣಕ್ಕೆ ಬರಬೇಕು ಅಂತಕ್ಕಂಥದ್ದು ಅವ್ರ ಭಾವನೆ ಇರಲಿಲ್ಲ. ಅವ್ರು ರಾಜಕಾರಣಕ್ಕೆ ನಿಲ್ಬೇಕು, ನಾನು ಸಂಸದನಾಗಬೇಕು ಅಥವಾ ನಾನು ಶಾಸಕನಾಗಬೇಕು, ಚುನಾಯಿತ ಪ್ರತಿನಿಧಿ ಆಗಬೇಕು ಅಂತಕ್ಕಂಥದ್ದು ಅವರಲ್ಲಿ ಎಂದೂ ಕೂಡ ಅವ್ರು ಆಲೋಚನೆ ಮಾಡಿದಂಥದ್ದಲ್ಲ. ಆದರೆ ಇದು ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಅಮಿತ್ ಶಾಜಿ ಅವರು ಎಲ್ಲರೂ ಸೇರಿ ಇವತ್ತು ಅವ್ರಿಗೆ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವರ ಒಂದು ಒತ್ತಡಕ್ಕೆ ಮಣಿದು ನಮ್ಮ ಪಕ್ಷದ ವರಿಷ್ಠರು ಕೂಡ ಇವತ್ತು ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ತಾವೆಲ್ಲ ಸೇರಿದ್ದೀರಣ್ಣ, ನಮ್ಮ ಕನಕಪುರ ತಾಲೂಕಿನಲ್ಲಿ ತಾವೆಲ್ಲರೂ ಸಾಕಷ್ಟು ನೊಂದಿದ್ದೀರಿ, ಕಾರ್ಯಕರ್ತರುಗಳು, ನಮ್ಮ ಮುಖಂಡರುಗಳು ಸಾಕಷ್ಟು ನೊಂದಿದ್ದೀರಿ. ದಯಮಾಡಿ ನನ್ನ ಮೇಲೆ ಅನ್ಯತಾ ಭಾವಿಸಬಾರ್ದು. ನಾನು ಬೆಳಗ್ಗೆನೆ ಹೊರಟು ನಿಂತಿದ್ದೆ. ಆದರೆ ಬೆಳಗ್ಗಿನಿಂದ ಕುಮಾರಣ್ಣ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಒಂದ್ ಕಡೆ ಚಿಕ್ಕಬಳ್ಳಾಪುರದಲ್ಲಿ ಇತ್ತೀಚೆಗೆ ನಿನ್ನೆ ಅಷ್ಟೇ ಕ್ಲಿಯರ್ ಆಗಿರ್ತಕ್ಕಂಥ, ಅಧಿಕೃತ ಪಟ್ಟಿಯಲ್ಲಿ ಕ್ಲಿಯರ್ ಆಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಬಂದಿದ್ರು, ಜೊತೆಯಲ್ಲಿ ಶ್ರೀರಾಮುಲು ಅವರು ಬಂದಿದ್ರು. ಈ ರೀತಿ ಅನೇಕರು ಇವತ್ತು ಕುಮಾರಣ್ಣ ಅವರು ಒಂದು ಬೆಂಬಲವನ್ನ ಒಂದು ಕೇಳಲಿಕ್ಕೆ ಇವತ್ತು ಮನೆಗೆ ಬಂದಂತ ಸಂದರ್ಭದಲ್ಲಿ ನಾನು ಕೂಡ ಇದ್ದೆ. ಅದರ ಜೊತೆಯಲ್ಲಿ ನನಗೆ ಇದ್ದಂಥ ಒಂದು ಒತ್ತಡ, ನಿನ್ನೆ ದಿನ ಏನು ಮಂಡ್ಯದಿಂದ ಏನು 8 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಂತ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು ಒಂದು ಈ ಬಾರಿ ಏನು ಮಂಡ್ಯದಲ್ಲಿ ಇವತ್ತು ನಾವು ಈ ಸೀಟ್ ಹಂಚಿಕೆ ವಿಚಾರವಾಗಿ ಮಂಡ್ಯ ಇರ್ಬೋದು, ಕೋಲಾರ ಇರ್ಬೋದು, ಹಾಸನ ಇರ್ಬೋದು, ಈ 3 ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಜನತಾದಳ ಏನು ಸ್ಪರ್ಧೆ ಮಾಡ್ತಾ ಇದೆ. ಕಳೆದ 19ರ MP ಚುನಾವಣೆಯ ಒಂದು ಸೋಲು, ತದನಂತರ MLC ಚುನಾವಣೆ ಸೋಲು, ಇತ್ತೀಚೆಗಾದಂಥ ವಿಧಾನಸಭಾ ಚುನಾವಣೆಯಲ್ಲಿ 6 ಜನ ಶಾಸಕರನ್ನ ಕಟ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕುಮಾರಣ್ಣವ್ರ ಮೇಲೆ ಅತಿಯಾದಂಥ ಒಂದು ಪ್ರೀತಿ, ಒಂದು ವಿಶ್ವಾಸ, ಒಂದು ಗೌರವವನ್ನು ಇಟ್ಟು ಅನೇಕ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆ ಜನತೆ ನಮ್ಮ ಪಕ್ಷವನ್ನು ಕಾಪಾಡಿದ್ದಾರೆ. ಅದಕ್ಕೆ ಕಾರಣ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರ ಒಂದು ಕಾವೇರಿ ವಿಚಾರವಾದಂಥ ಒಂದು ಹೋರಾಟ. ಇವತ್ತಿಗೂ ಕೂಡ ದೇವೇಗೌಡರು ಸಾಹೇಬರು 91 ವಯಸ್ಸಿನಲ್ಲಿ ಇವತ್ತೇನು ರಾಜ್ಯಸಭೆಯಲ್ಲಿ ನಿಂತು ಇವತ್ತು ಅವ್ರಿಗೆ ನಿಲ್ಲಿಕ್ಕಾಗ್ಲಿಲ್ಲ. ಆರೋಗ್ಯದ ನಮ್ಗೆ ಗೊತ್ತಿದೆ, 91 ವರ್ಷ ಇವತ್ತು ವೀಲ್ ಚೇರ್ನಲ್ಲಿ ಬರ್ತಾರೆ. ಆದ್ರೂ ಕೂಡ ಒಬ್ಬರೇ ನಿಂತು ಇವತ್ತು ರೈತ ಪರವಾಗಿ ದೇವೇಗೌಡರು ಸಾಹೇಬರು ಒಂದು ಬದ್ಧತೆಯಿಂದ, ಒಂದು ಕಾಳಜಿಯಿಂದ ಇವತ್ತು ರಾಜ್ಯಸಭೆಯಲ್ಲಿ ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಮಂಡ್ಯ ಜಿಲ್ಲೆಗೆ ಇವತ್ತೇನು ಅನ್ಯಾಯ ಆಗಿದೆ ಜಿಲ್ಲೆಯ ಅಭಿವೃದ್ಧಿ ವಿಚಾರವಾಗಿ, ಇದು ಜನಗಳ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಕುಮಾರಣ್ಣ ಅವರು ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಏನು 8,000 ಕೋಟಿ ಅನುದಾನವನ್ನ ಅನುಷ್ಠಾನಕ್ಕೆ ತಗೊಂಡು ಬಂದು ಜಿಲ್ಲೆಗೆ ಒಂದು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ದಿಕ್ಕಿನಲ್ಲಿ ಏನು ಸೆಷನ್ ನಡೀತು. ಅವತ್ತು ಬಡ್ಜೆಟ್ ಬಂತು. ಬಡ್ಜೆಟ್ ಬಂದ ಸಂದರ್ಭದಲ್ಲಿ ಬಹಳ ಜನ ಟೀಕೆ ಮಾಡಿದ್ರು, ಹೇಳಿದ್ರು ಇದು ಕೇವಲ ರಾಮನಗರಕ್ಕೆ, ಮಂಡ್ಯಕ್ಕೆ, ಹಾಸನಕ್ಕೆ ಸೀಮಿತ ಆಗಿರ್ತಕ್ಕಂಥ ಬಡ್ಜೆಟ್ ಅಂತಕ್ಕಂಥದ್ದು ಇದೇ. ಇವರೆಲ್ಲ ಸೇರ್ಕೊಂಡು ಟೀಕೆ ಮಾಡಿದ್ರು. ಎಲ್ಲ 8,000 ಕೋಟಿ ಇವತ್ತು ಅನುದಾನ ಕುಮಾರಣ್ಣವರೇನು ಬಿಡುಗಡೆ ಮಾಡಿದ್ರು, ಅದನ್ನೆಲ್ಲ ತೆಗೆದು ಬೇರೆ ಬೇರೆ ಕಡೆ ಹಂಚ್ಕೊಂಡ್ರು. ಆದ್ರೆ ಇವತ್ತು ಅದು ಜನಗಳಲ್ಲಿ, ನಮ್ಮ ಕಾರ್ಯಕರ್ತರಲ್ಲಿ ಕುಮಾರಣ್ಣವರು ಕೇಂದ್ರಕ್ಕೆ ಹೋದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವ್ರಿಗೆ ಕೇಂದ್ರದಲ್ಲಿ ಒಳ್ಳೆಯ ಸ್ಥಾನಮಾನಗಳು ಸಿಕ್ಕಿ ನಮ್ಮ ರಾಜ್ಯದ ಪರವಾಗಿ ಧ್ವನಿ ಎತ್ತಿ ನಮ್ಮ ನಾಡು, ನುಡಿ, ಜಲ, ಭಾಷೆ ಬಗ್ಗೆ ಇವತ್ತು ಕುಮಾರಣ್ಣ ಅವರು ಸ್ಪಷ್ಟವಾದಂತ ನಿಲುವಿಟ್ಕೊಂಡು ಒಂದು ಹೋರಾಟ ಮಾಡ್ತಾರೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಇರ್ತಕ್ಕಂಥ ಒಂದು ಭಾವನೆ. ಅದರ ಹಿನ್ನೆಲೆಯಲ್ಲಿ ನಿನ್ನೆ ಮಂಡ್ಯ ಜಿಲ್ಲೆಯವ್ರು ಬಂದರು, ಕುಮಾರಣ್ಣ ಅವರೇ ನಿಲ್ಲಬೇಕು, ಬೇರೆ ಯಾರು ಕ್ಯಾಂಡಿಡೇಟ್ ನಾವು ಒಪ್ಪೋದಿಲ್ಲ ಅಂತಕ್ಕಂಥದ್ದು ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಚನ್ನಪಟ್ಟಣ ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲ ಸೇರಿ ಹಾಗಾಗಿ ಅವರು ನೊಂದಿದ್ದಾರೆ. 15-16 ವರ್ಷದಿಂದ ಸತತವಾಗಿ ಚನ್ನಪಟ್ಟಣದಲ್ಲಿ ಸಾಕಷ್ಟು ನೋವು, ಆಕ್ರೋಶ ಉಂಟಾಗಿರ್ತಕ್ಕಂಥದ್ದು. ಕುಮಾರಣ್ಣ ಅವ್ರು ಹೋಗಬಾರ್ದು, ನಮ್ಮನ್ನು ಬಿಟ್ಟು ಹೋಗಬಾರ್ದು, ನಮ್ಮ ಜಿಲ್ಲೆಗೆ ಉಳ್ಕೊಳ್ಬೇಕು, ನಮ್ಮ ತಾಲೂಕಲ್ಲಿ ಶಾಸಕ ಆಗಿರ್ಬೇಕು, ನಮ್ಮ ರಾಜ್ಯದಲ್ಲಿ ಇರಬೇಕು ಕುಮಾರಣ್ಣ ಅವರು ಅಂತಕ್ಕಂಥದ್ದು ಇನ್ನು ಕೆಲವೊಂದಷ್ಟು ಜನಗಳ ಒಂದು ವರ್ಗದ ಒಂದು ಅಭಿಪ್ರಾಯ ಆಗಿರ್ತಕ್ಕಂಥದ್ದಣ್ಣ. ಹಾಗಾಗಿ ಇವತ್ತು ಬಹುತೇಕರು ಪಕ್ಷವನ್ನ ಕಟ್ಪಡಿಸಿರ್ತಕ್ಕಂಥವ್ರು. ಯಾಕಂದ್ರೆ ಚನ್ನಪಟ್ಟಣದ ಬಗ್ಗೆ ನಾನು ಹೇಳ್ಬೇಕಾಗ್ತದೆ, ಕುಮಾರಣ್ಣ ಅವರು ಏನೋ ಈ ಬಾರಿ ರಾಜ್ಯ ಪ್ರವಾಸ ಮಾಡ್ತಾ ಇದ್ರು, ಪಂಚರತ್ನ ಕಾರ್ಯಕ್ರಮದ ಒಂದು ಒತ್ತಡದಿಂದ ಕುಮಾರಣ್ಣ ಅವರು ಚನ್ನಪಟ್ಟಣಕ್ಕೆ ಭೇಟಿ ಕೊಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಅವರೇ ಸ್ವತಃ ಕುಮಾರಣ್ಣನ ಪರವಾಗಿ ಏನು ಪ್ರತಿ ಮನೆ ಮನೆಗೆ ಹೋಗಿ ಮತದಾರರ ಮನವೊಲಿಸಿ ಕುಮಾರಣ್ಣ ಮಾಡಿರ್ತಕ್ಕಂಥ ಚನ್ನಪಟ್ಟಣ ತಾಲೂಕಿನ ಅಭಿವೃದ್ಧಿ ವಿಚಾರವಾಗಿ ಅವರ ಮನದಟ್ಟ ಮಾಡಿ, ಜೊತೆಯಲ್ಲಿ ಕುಮಾರಣ್ಣ ಅವರು ಯಾವ ರೀತಿ ರಾಜ್ಯಕ್ಕೆ ಪಂಚರತ್ನ 5 ಅದ್ಭುತವಾದಂಥ ಕಾರ್ಯಕ್ರಮಗಳನ್ನ ಏನು ಚಾಲ್ತಿ ಕೊಡಬೇಕು ಅಂತಕ್ಕಂಥದ್ದು ಕನಸಿನ ಯೋಜನೆಗಳನ್ನ ಇಟ್ಕೊಂಡಿದ್ರು. ಇದನ್ನೆಲ್ಲ ಗಮನಕ್ಕೆ ತಗೊಂಬಂದು ನಮ್ಮ ಕಾರ್ಯಕರ್ತರು ಸಾಕಷ್ಟು ಕುಡಿದ್ರು. ದೇವೇಗೌಡರು ಸಾಹೇಬರು ಕೂಡ ಒಂದು ಹತ್ತಾರು ಬಾರಿ ಚನ್ನಪಟ್ಟಣಕ್ಕೆ ಹೋಗಿದ್ದಾರೆ ಕುಮಾರಣ್ಣ ಅವ್ರ ಪರವಾಗಿ. ಆ ವಯಸ್ಸಿನಲ್ಲೂ ಕೂಡ ಆ ಪುಣ್ಯಾತ್ಮ ಇವತ್ತು ಕೂಡ ಈ ಪ್ರಾದೇಶಿಕ ಪಕ್ಷ ಉಳಿಬೇಕು, ಎಲ್ಲರ ಪಕ್ಷದ ಕಾರ್ಯಕರ್ತರು ನಮ್ಮ ಹೋರಾಟದ ಹಿನ್ನೆಲೆಯಲ್ಲಿ ಕಟ್ಟಿರ್ತಕ್ಕಂಥ ಈ ಪಕ್ಷ ಉಳಿಬೇಕು ಅಂತಕ್ಕಂಥದ್ದು ಇದೆ. ಹಾಗಾಗಿ ಕನಕಪುರದಲ್ಲಿ ವಿಶೇಷವಾಗಿ ನಮ್ಮ ತಂದೆಯವರು ಹಾಗೂ ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಕ್ಷಮೆಯನ್ನು ಕೋರ್ತೇವೆ. ನಮ್ಮಿಂದ ಏನಾದ್ರು ತಪ್ಪುಗಳಾಗಿದ್ರೆ ಕನಕಪುರ ತಾಲೂಕಿಗೆ, ಏಕೆಂದ್ರೆ ನಿಮ್ಮಲ್ಲಿ ಒಂದು ಭಾವನೆ ಇದೆ, ಏನಪ್ಪಾ ನಿಖಿಲ್ ಕುಮಾರಸ್ವಾಮಿ ಕಳೆದ ಬಾರಿ ರಾಮನಗರ ಸ್ಪರ್ಧೆ ಮಾಡ್ದ, ಹಾರೋಹಳ್ಳಿ ಮರಳವಾಡಿ ಪಕ್ಕದಲ್ಲೇ ಇದ್ದಂತ ಹೋಬಳಿ ಕನಕಪುರಕ್ಕೆ ಹೆಚ್ಚಾಗಿ ಬರ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ನೋಡಿ. ಈಗ ಮಕ್ಕಳಲ್ಲಿ ಸ್ವಲ್ಪ ಮಂದಹಾಸ ಬತ್ತೈತೆ. ಮಂಡ್ಯ ಮಾತಾಡಿದ್ರು ಇಲ್ಲ, ಚನ್ನಪಟ್ಟಣ ಮಾತಾಡಿದ್ರು ಇಲ್ಲ, ರಾಜ್ಯ ಮಾತಾಡಿದ್ರು ಇಲ್ಲ, ರಾಷ್ಟ್ರ ಮಾತಾಡಿದ್ರು ಇಲ್ಲ, ನಿಮ್ ಮನ್ಸಲ್ಲಿ ಇರ್ತಕ್ಕಂಥದ್ದು ಕನಕಪುರ.
ರೋಷಕ್ಕಾಗಿದ್ದೀವಿ, ನೋವು ತಿಂದಿದ್ದೀವಿ, ನೋವು ತಿಂದಿದ್ದೀವಿ ಅಣ್ಣ.
ಕನಕಪುರ ಸಹಜವಾಗಿ ಹಲವಾರು ವರ್ಷದಿಂದ ನೋವು ತಿಂದಿದ್ರಣ್ಣ.
30 ವರ್ಷ
ಒಂದು ಅಣ್ಣ, ಒಂದು ಮಾತು ಹೇಳ್ತೀರಣ್ಣ, ಒಂದೇ ಒಂದು ಮಾತು,
ಆಗಿರೋದಕ್ಕೆ ಹಿಂಗೆಲ್ಲ ಬಂದು ಓಡಾಡಂಗೆಲ್ಲ ಮನೆ ಕರ್ಕೊಂಡು
ಒಂದು ಮಾತು, ಒಂದ್ ಮಾತಣ್ಣ, ಒಂದ್ ಮಾತು ಮುಗಿಸ್ತೀರಣ್ಣ. ಪಂಚರತ್ನ ವೆಹಿಕಲ್ ಬಂದಾಗ ಅಣ್ಣ ಹಾರೋಹಳ್ಳಿ ಮುಗಿಸ್ಕೊಂಡು ಪಂಚರತ್ನ ಹಾರೋಹಳ್ಳಿ ಮುಗಿಸ್ಕೊಂಡು ಕಪ್ಪಣ್ಣಹಳ್ಳಿ ಗೇಟಿಗೆ ಬಂದ ಸಂದರ್ಭದಲ್ಲಿ ಏನು ಅವತ್ತು ಜನಸಾಗರ ಮಧ್ಯಾಹ್ನ ಒಂದು ಬಹುಶಃ 4-5 ಗಂಟೆ ಸಂಜೆಗೆ ಬರಬೇಕಾಗಿತ್ತು. 10 ಗಂಟೆ 10:30 ಗಂಟೆ ತಡರಾತ್ರಿ ಬಂದರೂ ಕೂಡ 6-7 ಗಂಟೆಗಳ ಕಾಲ ತಾವೆಲ್ಲ ಏನು ಉತ್ಸಾಹಕತೆಯಿಂದ ಬಹುಶಃ 10,000 ರಿಂದ 15,000 ಜನ ದುಡ್ಡು ಕೊಟ್ಟರು ಕೂಡ ಈ ಜಿಲ್ಲೆನಲ್ಲಿ ಸೇರಿಸ್ಲಿಕ್ಕೆ ಆಗೋದಿಲ್ಲ, ದುಡ್ಡು ಕೊಟ್ಟರು ಕೂಡ ಇವತ್ತು ಈ ಜಿಲ್ಲೆನಲ್ಲಿ ಸೇರಿಸ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಪಾಪ ತಾವೆಲ್ಲ ಬೇಸತ್ತು ವಿರೋಧ ಪಕ್ಷದವ್ರ ಮೇಲೆ ಇವತ್ತು ತಾವೆಲ್ಲ ಪ್ರಾಮಾಣಿಕವಾಗಿ ಅವತ್ತು ಬಂದು ಕುಮಾರಣ್ಣವರ ಪಂಚರತ್ನ ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗಿಯಾಗಿದ್ರಣ್ಣ. ನಮ್ಮ ಕಣ್ ಮುಂದೆ ನಾನು ಕೂಡ ಇದ್ದೆ, ನಾನು ಕೂಡ ತಮ್ಮನ್ನು ಪೂರ್ತಿ ಮಾತನಾಡಿದೆ ಅವತ್ತು. ಹಾಗಾಗಿ ಕನಕಪುರ ತಾಲೂಕಿನಲ್ಲಿ ಯಾವ ರೀತಿ ಪಕ್ಷ ಆಗಲಿ ಪಕ್ಷದ ಕಾರ್ಯಕರ್ತರಾಗಿ ತಾವು ಬಲಿಷ್ಠವಾಗಿದ್ದೀರಿ ಅಂತಕ್ಕಂಥದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ನಾಯಕರುಗಳು ಹಿಂದೆ ನಡೆದೋಗಿರ್ತಕ್ಕಂಥದ್ರ ಬಗ್ಗೆ ನಾನು ಚರ್ಚೆ ಮಾಡೋದಿಲ್ಲ. ಯಾಕಂದ್ರೆ ಕುಮಾರಣ್ಣನ ರಾಜ್ಯದ ಒಂದಷ್ಟು ಒತ್ತಡಗಳು ಇವತ್ತು ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆದ್ರೆ ಇವತ್ತು ವಿಶೇಷವಾಗಿ ರಾಮನಗರ ಜಿಲ್ಲೆಯ ವ್ಯಾಪ್ತಿಗೆ ಬರ್ತಕ್ಕಂಥ ನಮ್ಮ ಕನಕಪುರ ತಾಲೂಕೇನಿದೆ, ಇದನ್ನ ನಾನೇ ವೈಯಕ್ತಿಕವಾಗಿ ನಿಮ್ ಜೊತೆನಲ್ಲಿ ನಿಂತು ಇವತ್ತು ರಾಜ್ಯ ಯಾವ ರೀತಿ ನೋಡ್ತೀವಿ ಆ ರೀತಿ ಒಂದ್ ನಿಮಿಷ ಅಣ್ಣ, ಈ ಚುನಾವಣೆ ಕಳೆದ ನಂತರ ನಾನು ಒಬ್ಬ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ಇಡೀ ರಾಜ್ಯವನ್ನು ಪ್ರವಾಸ ಮಾಡಬೇಕು. ವಿಶೇಷವಾಗಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅತಿ ಹೆಚ್ಚು ಬಲಿಷ್ಠವಾಗಿ ಪಕ್ಷವನ್ನು ಕಟ್ಟಬೇಕು ಅಂತಕ್ಕಂಥದ್ದು ನಾನು ಬಹಳ ಸ್ಪಷ್ಟವಾಗಿ ನಿರ್ಧಾರ ಮಾಡಿದ್ದೇನೆ.
ಜೊತೆಯಲ್ಲಿ ನಮ್ಮ ಜಿಲ್ಲೆ, ನಮ್ಮ ಕನಕಪುರ ತಾಲೂಕನ್ನು ಕೂಡ ಇವತ್ತು ಪ್ರತಿ ಹಳ್ಳಹಳ್ಳಿಯಲ್ಲೂ, ಪ್ರತಿ ಬೂತ್ ಮಟ್ಟದಲ್ಲೂ ಇವತ್ತು ನಮ್ಮ ಪಕ್ಷದ ಹಿರಿಯರುಗಳು, ಹೆಣ್ಮಕ್ಳು, ಯುವಕರು, ಎಲ್ಲ ವರ್ಗದ ಜನತೆ ಇವತ್ತು ನಮ್ಮ ಪಕ್ಷವನ್ನು ಕಟ್ಬೆಳೆಸಿದ್ದೀರಿ. ನಿಮ್ ಜೊತೆ ನಿಂತು ಇವತ್ತು ಒಬ್ಬ ಯುವಕನಾಗಿ, ಯುವ ಕಾರ್ಯಕರ್ತನಾಗಿ ಇವತ್ತು ಒಂದು ಹೊಸ ಚೈತನ್ಯವನ್ನು ಇವತ್ತು ಪಕ್ಷದಕ್ಕೆ ತಗೊಂಡು ಬರ್ಲಿಕ್ಕೆ ನಿಮ್ ಜೊತೆಯಲ್ಲಿ ಪ್ರಾಮಾಣಿಕವಾಗಿ ನಿಲ್ತೇನೆ ಅಂತಕ್ಕಂಥದ್ದು ಈ ಒಂದು ಸಂದೇಶವನ್ನ ಇವತ್ತು ಸಾರ್ಲಿಕ್ಕೆ ಇವತ್ತು ತಾವು ನಾನು ಬಂದಿರತಕ್ಕಂಥದ್ದು. ಬಹುತೇಕ ಬಹಳ ಜನ ಹೋಗಿದ್ದಾರೆ. ಬಹಳ ಜನಕ್ಕೆ ಇವತ್ತು ಒಂದು ವಿಶೇಷವಾದಂತ ಸಂದೇಶ ಕೊಡಬೇಕು ಅನ್ಕೊಂಡಿದ್ದೆ. ನಾನು ದೊಡ್ಡಹಳ್ಳಿಗೆ ಬಂದಿದ್ದಣ, ನಮ್ಮ ಯಾರೋ ಯುವಕ ಒಬ್ಬ ನನ್ನ ಹುಟ್ಟಹಬ್ಬ ನೀನು ಬರ್ಲೇಬೇಕು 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 ಅಂತ ಹಠ ಮಾಡದ ಚುನಾವಣೆ ಸಂದರ್ಭದಲ್ಲಿ ಬಂದಿದ್ದೆ. ಅವತ್ತು ಬಂದಾಗ ನನ್ನ ಕಣ್ಮುಂದೆ ನೋಡಿರ್ತಕ್ಕಂಥ ದೃಶ್ಯ, ಯಾವ ರೀತಿ ಜನ ಪ್ರೀತಿ ಇಟ್ಕೊಂಡಿದ್ದಾರೆ ಇವತ್ತು ದೇವೇಗೌಡರು ಸಾಹೇಬರು, ಕುಮಾರಣ್ಣ ಈ ಪಕ್ಷದ ಮೇಲೆ ಅಂತಕ್ಕಂಥದ್ದು ನನಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಜೊತೆಯಲ್ಲಿ ನಮ್ಮ ಯುವಕರು, ಹಿರಿಯರು, ನಾವೆಲ್ಲ ಬರಬೇಕು, ಹೆಚ್ಚಾಗಿ ನಾವೆಲ್ಲ ನಿಮ್ ಜೊತೆ ಸಂಪರ್ಕದಲ್ಲಿ ಇರಬೇಕು, ನಿಮ್ ಒಡನಾಟದಲ್ಲಿ ಇರಬೇಕು, ನಮ್ಮ ಕಷ್ಟದಲ್ಲಿ ಆಗ್ಬೇಕು ಅಂತಕ್ಕಂಥದ್ದು ನಾವೆಲ್ಲ ಬಯಸಿದ್ದೀರಿ. ನಮ್ಮ ಬಯಕೆಯಂತೆ ಇವತ್ತು ನಿಮ್ ಜೊತೆನಲ್ಲಿ ಪ್ರಾಮಾಣಿಕವಾಗಿ ನಿಲ್ತಕ್ಕಂಥ ಒಂದು ಕೆಲಸ ಮಾಡ್ತೇವೆ. ದಯಮಾಡಿ ತಾವೆಲ್ಲರೂ ಯಾವುದೇ ಕಾರಣಕ್ಕೂ ಧೃತಿಗೆಡದಿರ. ಈ ಬಾರಿ ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲರೂ ಹೇಳ್ತಾರೆ ಇವತ್ತು ಕನಕಪುರದಲ್ಲಿ ಕಾಂಗ್ರೆಸ್ನವ್ರಿಗೆ ಅತಿ ಹೆಚ್ಚು ಲೀಡ್ ಬರ್ತಕ್ಕಂಥ ಕ್ಷೇತ್ರ ಅಂತಕ್ಕಂಥದ್ದು. ಆದ್ರೆ ಒಂದಡ ಈ ಬಾರಿ ತಾವೆಲ್ಲರೂ ಏನು ಬಹಳ ಆಕ್ರೋಶ ತಿಂದಿದ್ದೀರಿ. ಹಲವಾರು ವರ್ಷಗಳಿಂದ ತಮ್ಮ ನೋವುಗಳೇನಿದೆ, ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಗೆ ಉತ್ತರ ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಈ ಒಂದು ಚುನಾವಣೆ ಸಿದ್ಧ ಆಗಿದೆ. ತಮ್ಮ ಮುಂದೆ ಬಂದು ನಿಂತಿದೆ. ಇವತ್ತು ನಮ್ಮ ರಾಮನಗರದಲ್ಲಿ ಇರ್ತಕ್ಕಂಥ ಸೋಲಿರ್ಬೋದು, ಮಾಗಡಿನಲ್ಲಿ ಮಾಡಿರ್ತಕ್ಕಂಥ ಮೋಸ ಇರ್ಬೋದು, ರಾತ್ರಿ 2 ಗಂಟೆ 3 ಗಂಟೆ ರಾತ್ರಿನಲ್ಲಿ ಬಂದು ಏನು ಕೂಪನ್ ಕಾರ್ಡ್ಗಳನ್ನ ಹಂಚಿ ಯಾವ ರೀತಿ ಜನಗಳಿಗೆ ದಿಕ್ಕು ತಪ್ಪಿಸಿ ಇವತ್ತು ಮುಗ್ಧ ಜನತೆಗೆ ಮೋಸ ಮಾಡಿರ್ತಕ್ಕಂಥದ್ದಕ್ಕೆ ಇವತ್ತು ನಮ್ಮೆಲ್ಲರಲ್ಲೂ ಆಕ್ರೋಶ ಇರ್ತಕ್ಕಂಥದ್ದು. ಆ ಆಕ್ರೋಶಕ್ಕೆ ಸರಿಯಾದಂತ ತಕ್ಕವಾದಂತ ಉತ್ತರ ಕೊಡಬೇಕು ಅಂತಕ್ಕಂಥದ್ದಾದ್ರೆ ಇವತ್ತು ಈ ಒಂದು ವೇದಿಕೆ ಸಜ್ಜಾಗಿದೆ. ಡಾಕ್ಟರ್ CN Manjunath ಅಂತಕ್ಕಂಥ ಇವತ್ತು ಹೃದಯವಂತ ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದಾರೆ. ದಯಮಾಡಿ ಇಂಥ ಒಂದು ವ್ಯಕ್ತಿಯನ್ನ ನಾವು ಆರಿಸುವ ಮೂಲಕ ಇಡೀ ರಾಷ್ಟ್ರಕ್ಕೆ, ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ತಾವೆಲ್ಲ ಸಾರ್ತೀರಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ನಂಬಿ ದಯಮಾಡಿ ಕ್ಷಮೆ ಇರಲಿ. ನಾನು ಬಹುತೇಕ ಎಲ್ಲರಿಗೂ ಪೂರ್ತಿ ಮಾತನಾಡಬೇಕು ಅಂತಕ್ಕಂಥದ್ದು ನನ್ನಲ್ಲಿ ಬಹಳ ಆಸೆ ಇತ್ತು. ಚನ್ನಪಟ್ಟಣದವರು ನೀನು ಕುರ್ಚಿ ಬಿಟ್ಟು ಕದ್ಲಂಗಿಲ್ಲ, ನೀನು ಕುಮಾರಣ್ಣ ಕಳಿಸ್ಬಾರ್ದು ನೀನು ಅಂತ ಆದೇಶ ಹೊರಡಿಸಿದ್ರು. ಅದಕ್ಕೋಸ್ಕರ ಬರ್ಲಿಕ್ಕಾಗ್ಲಿಲ್ಲ. ಮತ್ತೊಂದು ಸಭೆನಲ್ಲಿ ಬರ್ತೀನಿ, ಬಹಿರಂಗ ಸಭೆನೂ ಮಾಡ್ಬೇಕಾಗ್ತದೆ. ಅದ್ರಲ್ಲಿ ಕುಮಾರಣ್ಣವರು ಕೂಡ ಬರ್ತಾರೆ, ದೇವೇಗೌಡರು ಸಾಹೇಬರು ಕೂಡ ಬರ್ತಾರೆ. ನಾವೆಲ್ಲ ನಿಮ್ ಜೊತೆ ಇರ್ತೀವಿ, ಪಕ್ಷ ನಿಮ್ ಜೊತೆ ಇರ್ತದೆ. ದಯಮಾಡಿ ಈ ಒಂದು ಚುನಾವಣೆಯಲ್ಲಿ ಪಕ್ಷದ ಗೌರವವನ್ನು ಕಾಪಾಡ್ತಕ್ಕಂಥ ಕೆಲಸ ನಾವೆಲ್ಲ ಶೇರ್ ಮಾಡ್ಬೇಕು ಅಂತಕ್ಕಂಥ ಕೈ ಜೋಡಿಸ್ಬೇಕು.
ಅವರು 8 ಅಸೆಂಬ್ಲಿ ಕ್ಷೇತ್ರಕ್ಕೆ ಕನಕಪುರನ ಸೆಂಟ್ರು ಮಾಡಿ ಮೋದಿ ಸಾಹೇಬರು, ದೇವೇಗೌಡರು ಸಾಹೇಬರು, ಕುಮಾರಣ್ಣ ಬರ್ಲಿ, ಅದು ಬೇರೆ ರೀತಿ ಚುನಾವಣೆ ಆಗ್ತದೆ ಅಂತ ಒಂದು ಗಮನಕ್ಕೆ ತಂದವರೇ. ಅದನ್ನ ತಾವು ಕೂಡ ಮೇಲ್ಮಟ್ಟದಲ್ಲಿ ಮಾತಾಡಿ.
ಈಗ ಆಯ್ತಣ್ಣ, ಎಲ್ಲ ಒಳ್ಳೆ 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 ವಿಷಯ ಹೇಳಿದ್ರಿ. ಈಗ ರಾಮನಗರ ಜಿಲ್ಲೆಗೆ ವಿಶೇಷವಾಗಿ ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಈ ದೇಶದ ಪ್ರಧಾನಮಂತ್ರಿಗಳಿಗೆ ಒಂದು ಬಹಿರಂಗ ಸಭೆ ಮಾಡ್ತಕ್ಕಂಥದ್ದಕ್ಕೆ ಒಂದು ಆಹ್ವಾನವನ್ನು ನೀಡಬೇಕು ಅಂತಕ್ಕಂಥದ್ದು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಅದು ರಾಮನಗರದಲ್ಲಿ ಮಾಡೋದಕ್ಕಿಂತ ಕನಕಪುರ ತಾಲೂಕಿನಲ್ಲಿ ಮಾಡಬೇಕು, ಚನ್ನಪಟ್ಟಣ ಬೇಡ, ಮಾಗಡಿನೂ ಬೇಡ, ಇಲ್ಲಿ ಬೇಡ ಅಂತಕ್ಕಂಥದ್ದು ಅನೇಕ ವರ್ಷಗಳಿಂದ ನಿಮ್ಮ ನೋವುಗಳೇನಿದೆ, ಆ ನೋವಿಗೆ ನೀವು ಉತ್ತರ ಕೊಡಬೇಕು ಆ ಸಭೆ ಮೂಲಕ ಅಂತಕ್ಕಂಥದ್ದು, ವಿರೋಧ ಪಕ್ಷದವ್ರಿಗೆ ಒಂದು ಸಂದೇಶ ಸಾರ್ಬೇಕಂತಕ್ಕಂಥದ್ದು ನಿಮ್ಮ ಭಾವನೆಗೆ ಖಂಡಿತವಾಗ್ಲೂ ಪಕ್ಷ ಸ್ಪಂದಿಸುತ್ತೆ. ಇಲ್ಲೇ ಕರ್ಕೊಂಡ್ಬಂದು ಮಾಡುವ.